Hi, hello, welcome back to Tamanna Nadaf YouTube channel. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go.
Hi friends, ಎಲ್ಲರೂ ಟೀ ಕಾಫಿ ಆಯ್ತಾ ಅಂತ ತಿಳ್ಕೊಂತೀನಿ.
ನೀ ಕುಡ್ದಿ?
ಈಗ ನೋಡ್ರಿ, ಇಲ್ಲೇ ಟೈಮ್ ಈಗ 9:30 ಆಗೈತ್ರಿ. ನಮ್ಮ ದೀದಿ ಈಗ ಹೋಗ್ಯಾಳ್ರಿ. ಈಗ ನಾನು ಹೋಗ್ಬೇಕ್ರಿ. ಅದಕ್ಕೆ ನೋಡ್ರಿ, ನಮ್ಮ ಮಮ್ಮಿ ಇಲ್ಲೇ ಡಬ್ಬಿ ಕಟ್ಟಾಕತ್ತಲ್ ನೋಡ್ರಿ.
ಹಾ ತಮ್ಮ, ಡಬ್ಬಿ ಕಟ್ಟಾಕತ್ತೀನಿ ಈಗ ನಿನಗ.
ಹಾ.
ದೀದಿ ಅಂತ ಜಲ್ದಿನ ಹೋಗಾಕಿ, ಸ್ಪೆಷಲ್ ಕ್ಲಾಸ್ ಇರ್ತಾವಂತೇನೋ ಆಕಿಗೆ. ಹೋಗ್ಬಿಡ್ತಾಳ ಆಕಿ.
5 ಗಂಟೆ ಬರೋಕಿ ಅಕ್ಕಿ ಈಗ 6 ಗಂಟೆ ಬಿಡತ್ತಾರ ಅಕ್ಕಿಗೆ.
ಮತ್ತೆ ಈಗ ಆಕಿ 10th ಅಲ್ಲ, ಕ್ಲಾಸ್ ಇರ್ತಾವ ಆಕಿವು. ಹಂಗಾಗಿ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ನಡ್ಕೊಂಡ್ ಬರೋ ಮಟ ಅಂದ್ರ 6, 6:30 ಆಕತಿ ಟೈಮ್.
ಹೌದಾ?
1.5 ತಾಸು ಲೇಟ್ ಆಕತಿ ಈಗ. ಅವಾಗಂದ್ರ 5 ಗಂಟೆಗೆ ಬಂದ್ ಬಿಡ್ತಿದ್ಲಕಿ. ಹೌದಿಲ್ಲ?
ಮಮ್ಮಿ, ಇವತ್ತು ನಮ್ಮ ಸ್ಕೂಲಿಗೆ ಬರ್ಬೇಕು ನೀನು.
ಹ್ಮ್. ಇವಾಗ ನಾನು ತಮ್ಮನ ಸ್ಕೂಲಿಗೆ ಹೊಂಟೀವ್ರಿ. ಯಾಕಂದ್ರೆ ಒಂದು ಸ್ವಲ್ಪ ಫೀ ತುಂಬೋದಿತ್ತು ರೀ ತಮ್ಮನಂದ. ಹಾಗಾಗಿ ಫೀ ತುಂಬಿ ರಸೀತಿ ಇಸ್ಕೊಂಡು ಬಂದ್ರಾತ ಅಂತಂದು ಹೇಳಿ ಈಗ ತಮ್ಮನ ಕರ್ಕೊಂಡು ನಾನು ಹೊಂಟೀನಿ ರೀ. ಅದಿಲ್ಲ ತಮ್ಮನ, ಹಿಂಗೆ ಹೋಗ್ಕೇನಿದ್ದೀನ? ಅಲ್ಲಿ ಟ್ರೈನ್ ಕಡೆನ ಜಾಗ ಐತ್ರಿ, ಆದ್ರೆ ಅಲ್ಲಿ ಮಳೆ ಬಂತಂದ್ರೆ ಎಲ್ಲ ರಜ್ಜ ರಜ್ಜ ಆಗ್ಬಿಡ್ತೈತ್ರಿ. ಹಂಗಾಗಿ ಇಲ್ಲಿ ರೋಡ್ ಹಿಡಿದು ಬರ್ತಾಳ್ರಿ ಆಕಿ. ಸ್ವಲ್ಪ ಸುತ್ತಿಟ್ಟಾಕತ್ರಿ. ಹಂಗಾತಂದ್ರೆ ಒಳಗಡೆ ಬಂದ್ಬಿಡ್ತಾಳ್ರಿ ಆಕಿ ಜಲ್ದಿನ. ಅಲ್ಲಿ ಮಳೆ ಬಂದಾಗ ಹೋಗಂಗಿರಂಗಿಲ್ರಿ, ಫಸ್ಟ್ ರಜ್ಜ ಇರ್ತೈತದು. ರೆಡಿ ಆದ್ರ ನೀವು?
ಹಾ, ರೆಡಿ ಆದ. ಹೆಂಗೈತಿ ಸೂಟ್ ಬೂಟ್?
ಮಸ್ತ್ ಐತಲ್ ಸೂಟ್ ಬೂಟ್.
ರೆಡಿ ಅನ್ನಕ ಏನು, ದಿನ ಹಾಕೊಳ್ಳಂಗ ಪ್ಯಾಂಟ್, ದಿನ ಹಾಕೊಳ್ಳಂಗ ಟಿ ಶರ್ಟ್ ಹಾಕೊಂಡು.
ಹಾ, ಊಟ ಗೀಟ ಮಾಡಿ ನೀರ್ ಗೀರ್ ಕುಡ್ದು ಎಲ್ಲ ರೆಡಿ ನಿಂತ್ರೇನ ಅಂದೆ ನಾನು.
ಆತು, ನಮ್ಮ ಟೈಮ್ ಆತಿಗೆ. ಸುಲ್ತಾನ್ ಬರ್ತಾನ ಅಂದಾನ. ಸುಲ್ತಾನ್ ಕೂಡ ಹೋಗಿ ತೊಗೊಂಬರ್ತೇವಂತೆ.
ಆಯ್ತು, ಹೋಗ್ಬರ್ರಿ. ಹಾ.
ಈಗ ಸುಲ್ತಾನ್ ಕೂಡಿ ಮಾರ್ಕೆಟ್ ಹೊಂಟೇವ್ರಿ, ನ್ಯಾಷನಲ್ ಮಾರ್ಕೆಟಿಗೆ. ಅಲ್ಲಿ ಏನಾರ ಜಾಕೆಟ್ ಅದು ಏನಾರ ಸ್ವಲ್ಪ ಚಲೋ ಇದ್ರಿಪ್ಪ ಅಂತ ಹೇಳಿದ್ರೆ ನೋಡ್ತೀವಿ, ಹೋಗ್ಕೊಂಬರೋಣಂತೆ. ಎಲ್ಲಿ ಬೇಕಲ್ಲಿ ರೋಡ್ ರಿಪೇರಿ ಸುಲ್ತಾನೆ. ಈ ರೋಡ್ ಕೆಲಸ ಯಾವಾಗ ಮುಗಿತೈತೋ ಏನು.
ನೋಡಿಲ್ಲ, ಗಾಡಿ ಸ್ಪೀಡ್ ಆಗ್ಬಿಡ್ತೈತಿ ಇಲ್ಲಿ.
ಗಾಡಿ ಆರಾಮ.
ಟೈಮ್ ಅಲ್ಲ.
ನೋಡ್ರಿ, ತಾಜ್ನಗರ್ ಬಸ್ ಹಿಂಗ ಬರ್ತಿದ್ವು, ಹಿಂಗ ಹೋಗ್ತಿದ್ವು. ಈಗ ಇಲ್ಲೇನ್ರಿಪ್ಪ ಅಂದ್ರೆ ಕೆಲಸ ಮಾಡಾಕತ್ತಾರ, ಹಿಂಗಾಗಿ ಬಸ್ ಹಿಂಗೆ ಬರಂಗಿಲ್ಲ ಈಗ. ಆ ಕಡೆಯಿಂದ ಆ ಕಡೆ ಕಾಲ ಅವು.
ಅಲ್ಲಿ ತಳಗ. ಅಲ್ಲೇ ಸ್ಟಾಪ, ಅಲ್ಲೇ ಹೋಗ್ತಾವ.
ನೋಡ್ರಿ, ಶ್ರೀನಗರ್ ಕ್ರಾಸ್, ಆಮ್ಯಾಗ ಉಣ್ಕಲ್ದ ಫೇಮಸ್ ಉಣಕಲ್ ಕೆರಿ. ಈಗ ಮಧ್ಯಾಹ್ನ ಟೈಮ್ ಐತಲ್ರಿ, ಅಷ್ಟೇನು ಟ್ರಾಫಿಕ್ ಇರಂಗಿಲ್ಲ. ಸೊ ಹಿಂಗಾಗಿ ರೋಡ್ ಪೂರ ಖಾಲಿ ಐತಿ. ಆತ್ರಿಪ್ಪ, ಈಗ ಬಂದ್ವಿ ಹುಬ್ಳಿಗೆ. ಆಮ್ಯಾಗ ಇದೇನ್ರಿಪ್ಪ ಅಂದ್ರೆ ಹುಬ್ಬಳ್ಳಿಯ ಫೇಮಸ್ ಮಾರ್ಕೆಟ್ ರೀ ಇದು, ನ್ಯಾಷನಲ್ ಮಾರ್ಕೆಟ್ ಅಂತೇಳಿ. ಇಲ್ಲಿ ನಿಮಗೆ ಜೀನ್ಸ್ ಪ್ಯಾಂಟ್ ಆಗಲಿ, ಆಮ್ಯಾಗ ಟೀ ಶರ್ಟ್ ಆಗಲಿ, ಗಾಗಲ್ ಆಗಲಿ, ಬೆಲ್ಟ್ ಆಗಲಿ, ನಿಮಗೆ ಯಾವ ಥರ ಬೇಕಲ್ರಿ ಆ ಥರ ಎಲ್ಲ ಐಟಮ್ ಸಿಗ್ತಾವು. ಬರ್ರಿ, ಒಮ್ಮೆ ವಿಸಿಟ್ ಮಾಡಿರಿ, ತಗೋರಿ. ಈಗ ನಾವೊಂದು ತೊಗೊಂಡ್ರಿಪ್ಪ ಜಾಕೆಟ್. ಈಗ ನಮ್ಮ ತಮ್ಮನಾಗ ಏನಾರ ತೊಗೋಬೇಕಂತ ಹೇಳಿದ್ರೆ ಅಲ್ಲಿ ಹೋಗ್ಬೇಕಂತ್ರಿಪ್ಪ ಶಾ ಬಜಾರ್ಗೆ. ಅಂದ್ರೆ ಇಲ್ಲಿ ಮಕ್ಕಳ ಐಟಮ್ ಸಿಗಂಗಿಲ್ಲ ಹೆಚ್ಚಿಗೆ. ಸೊ ಹಂಗಾಗಿ ನಾವಂತೂ ತೊಗೊಂಡ್ವಿ. ಸುಲ್ತಾನೆ, ಜಾಕೆಟ್ ಹೆಂಗಪ್ಪ?
ಚಲೋ ಐತಿ ನೋಡ್ರಿ, ಹೆಂಗೈತಿ ಹುಬ್ಳಿ ಮಾರ್ಕೆಟ್. ಬೆಳಿಗ್ಗೆ 11 ಗಂಟೆಲಿಂತ ಹಿಡ್ಕೊಂಡು ರಾತ್ರಿ 10, 10:30 ಮಟ ಐತಲ್ರಿ, ಫುಲ್ ಗದ್ದಲ ಗದ್ದಲ ಇರ್ತೈತಿ. ಆಮ್ಯಾಗ ಯಾರಿಗಾರ ಏನರ ಬೇಕ್ರಿಪ್ಪ ಅಂತ ಹೇಳಿದ್ರೆ ಎಲ್ಲ ಮಂದಿ ಹೆಚ್ಚಾನೆಚ್ಚು ಬರೋದು ಇದೇ ಮಾರ್ಕೆಟಿಗೆ ರೀ. ಇದು ಆಮ್ಯಾಗ ನ್ಯಾಷನಲ್ ಮಾರ್ಕೆಟ್, ಆಮ್ಯಾಗ ಶಾ ಬಜಾರ್, ದುರ್ಗದ ಬೈಲ್. ದುರ್ಗದ ಬೈಲಿಗೆ ಬರೋ ಮಂದಿ ಭಾಳ ರೀ. ಸುಲ್ತಾನೆ, ನಾವು ಬಂದಿದ್ದ ಚಪ್ಪಲ್ ತೊಗೋಬೇಕು, ಆಮ್ಯಾಗ ಜಾಕೆಟ್ ತೊಗೋಬೇಕಂತ ಹೇಳಿ. ನಿಮ್ಮ ಮಮ್ಮಿಯಾರು ಫೋನ್ ಹಚ್ಚಿ ಹೇಳಿದ್ರಪ್ಪ, ಜಿಲೇಬಿ ತಮ್ಮ ಅಂತೇಳಿ. ನಮ್ಮ ಐತಲ್ಲ, ನಮ್ಮ ಅಂಗಡಿ ಐತಲ್ಲ, ಸ್ಪೆಷಲ್ ಅಂಗಡಿ, ಅಲ್ಲೇ ಹೋಗೋಣ.
ಜಿಲೇಬಿ ತೊಗೊಂಡು ಹೋಗುಂ ಮಾಮ. ಐತಲ್ಲ, ಅಜ್ಜಾರ್ದ ಅಂಗಡಿ ಐತಲ್ಲ.
ಇಲ್ಲೇನ್ರಿಪ್ಪ ಅಂದ್ರೆ ಫೋಟೋ, ಆಮ್ಯಾಗ ಮತ್ತೇನಿಲ್ಲಿ
ಇವು ಹೂವಿನ ಇದು ಪ್ಲಾಸ್ಟಿಕ್ ಹೂವು.
ಪ್ಲಾಸ್ಟಿಕ್ಗಳು ಸಿಗ್ತಾವೆ, ಆಮ್ಯಾಗ ಹಸ್ತಿವು ಸಿಗ್ತಾವೆ ಇಲ್ಲಿ. ಆಮ್ಯಾಗ ತರಕಾರಿ ಅಂತೂ ಸಿಕ್ಕಾಪಟ್ಟೆ ಇಲ್ಲಿ.
ಪೂರಾ ಅದ ಮಾರ್ಕೆಟ್ ಇದೆ, ಮುಂದೆ ಹೋದ ಮ್ಯಾಗ ಅದ ಐತಿ.
ಇಲ್ಲಿ ನೋಡ್ರಿ ಪ್ಲಾಸ್ಟಿಕ್ ಹೂ, ಸರ. ಈಗ ಸ್ಪೆಷಲಿ ಇವು ಯಾವಾಗ ಸೇಲ್ ಆಕಾವ್ರಿಪ್ಪ ಅಂತ ಹೇಳಿದ್ರೆ ಗಣಪತಿ ಸೀಸನ್ ಈಗ ರೀ.
ಹೌದು.
ಅಂದ್ರೆ ಈಗ ಗಣಪತಿ ಸೀಸನ್ ಬಂತೆ. ಇಲ್ಲಿ ನೋಡ್ರಿ, ಎಲ್ಲಿ ಬೇಕಲ್ಲಿ ಫೋಟೋ ಅಂಗಡಿ ಬರೇ. ಇಲ್ಲಿ ಏನ್ರಿಪ್ಪ ಅಂದ್ರೆ ಸ್ಪೆಷಲಿ ಎಲ್ಲ ನಮ್ಮನೆ ಫ್ರೂಟ್ಸ್ ಇಲ್ಲಿ, ಫ್ರೂಟ್ಸ್, ಖಜೂರ.
ಹ್ಞೂ
ಆಮ್ಯಾಗ ಸ್ವಲ್ಪ ಮುಂದೆ ಹೋದ್ರೆ ತರಕಾರಿ ಮಾರ್ಕೆಟ್ ಫುಲ್ ಇಲ್ಲಿ.
ಹಾಂ
ನಮ್ಮ ಮನ್ಯಾಗ ನೋಡ್ರಿ ಹೆಚ್ಚಾನೆಚ್ಚು ಮಂದಿ ಬಂದು ಸ್ವೀಟ್ ತೊಗೋಬೇಕು, ಏನರ ತೊಗೋಬೇಕ್ರಿಪ್ಪ ಅಂದ್ರೆ ಇಲ್ಲೇ ಬರ್ತಾರೆ. ಸೊ ಈಗ ನಾವು ಮತ್ತೆ ಇಲ್ಲೇ ಬಂದ್ವಿ ಅಂಗಡಿಗೆ. ರಕ್ಷಾಬಂಧನ ಹಬ್ಬ ಯಾವಾಗೈತಿ ಗೊತ್ತಿಲ್ಲ, ಈಗ ಎಲ್ಲಿ ನೋಡ್ತಿರಿ ಬರೀ ಅಲ್ಲಿ ರಾಕಿನ ರಾಕಿ, ಹೌದಿಲ್ಲ?
ಫುಲ್. ಹಾಂ
ಸಾನ್ಯಾಗ ತಮನ್ನಾಗ ಗೋಬಿ ಅಂದ್ರೆ ಭಾಳ ಇಷ್ಟ ರೀ. ಸೊ ಹಿಂಗಾಗಿ ಈಗ ಪಾರ್ಸಲ್ ಆಗತ್ತೆ ರೀ ಗೋಬಿ.
ಆ ಕಡೆ ಈ ಕಡೆ ನೋಡತ್ತಿ ನಾವೇನ್ ತಂಪದ.
ಮಸದ ಕೆಂಪಗೆ ಇಲ್ಲಿ ಮಾಡಾಕತ್ತಾರೆ, ಅಲ್ಲಿ ಸುಕ್ಕ ಐತಿ.
ಹ್ಞೂ ಹಾಂ
ಇದೆಲ್ಲ ಮಸಾಲೆ ನೋಡ್ರಿ, ಗೋಬಿ ಮಸಾಲೆ. ಜಿಲೇಬಿ ತೊಗೊಂಡ್ವಿ, ಟಿ ಶರ್ಟ್ ತೊಗೊಂಡ್ವಿ, ಜಾಕೆಟ್ ತೊಗೊಂಡ್ವಿ, ಎಲ್ಲ ತೊಗೊಂಡ್ವಿ. ಗಾಡಿ ತೆಗಿ ಹೋಗೋಣ ಹೊರಗೆ. ಈಗ ಎಲ್ಲಿ ಬೇಕಲ್ಲಿ ಗಾಡಿ ಹಿಡಾಡ್ತಾರ ನೋಡಪ್ಪ.
ಫುಲ್.
ಈಗ ಹುಬ್ಬಳ್ಳಿ ಒಳಗೆ ಎಲ್ಲಿ ಬೇಕಲ್ಲಿ ಕೆಲಸ ಮಾಡಾಕತ್ತಾರೆ. ಸೊ ಹಿಂಗಾಗಿ ಬಸ್ ಹಿಂಗೆ ಹೋಕಾರ ನೋಡ್ರಿ. ಈಗ ಆ ರೋಡ್ ಕಂಪ್ಲೀಟ್ ಆಗೋ ಮಟ್ಟ ಐತಲ್ರಿ, ಈಗ ಬಸ್ ಸೀದಾ ಹೋಗಂಗಿಲ್ಲ, ಇಲ್ಲಿ ಬಂದು ಹೋಗ್ತಾವು. ಇನ್ನೂ ಈ ರೋಡ್ ಯಾವಾಗ ಕಂಪ್ಲೀಟ್ ಆಕೇತೋ ಏನು, ವರ್ಕ್ ಅಂತೂ ಮಾಡಾಕತ್ತಾರ್ರಿಪ್ಪ. ಸ್ವಲ್ಪ ದಿನದಿಂದ ಅದು ವರ್ಕ್ ಸ್ಟಾಪ್ ಆಗೈತ್ರಿ, ಈಗ ಮತ್ತೆ ಚಾಲು ಮಾಡ್ಯಾರ. ಕೆಲಸ ಮುಗಿಯೋ ಮಟ್ಟ ಟ್ರಾಫಿಕ್ ನೋಡ್ರಿ ಯಾವ ಪರಿ ಇರ್ತೈತಿ. ಯಾಕಂದ್ರೆ ಬಸ್ ಹಿಂಗೂ ಹೋಕ್ಕಾವು, ಹಿಂಗೂ ಬರ್ತಾವು. ಹುಬ್ಳ್ಯಾಗ ಮೊದ್ಲ ಟ್ರಾಫಿಕ್ ಭಾಳ್ರಿ. ಆಮ್ಯಾಗ ಹಿಂಗೆ ಏನ್ರ ಕೆಲಸ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರಿಪ್ಪ ಅಂತ ಹೇಳಿದ್ರೆ ಇನ್ನೂ ಟ್ರಾಫಿಕ್ ಆಕೈತಿ. ಇಲ್ಲಿ ನೋಡಿಪ್ಪ ಒಳಗೆ ಮುಂದೋಗ್ಲಿ ಕಾರ, ಮುಂದೋಗ್ಲಿ. ಟ್ರಾಫಿಕ್ ನೋಡ್ರಿ ಹಂಗೆ ಮ್ಯಾಗ ಮ್ಯಾಗ ಬಸ್ ನಿಂತಾವು. ಈಗ ಹೆಂಗೈತ್ರಿಪ್ಪ ಅಂದ್ರೆ ಎಲ್ಲ ಬಸ್ ಹಿಂಗ ಹೊಕ್ಕಾವ್ರಿ. ಯಾಕಂದ್ರೆ ಒಂದ್ ರೋಡ್ ಅಂತೂ ಪೂರಾ ಬಂದಾಗೈತಿ.
ಹುಷಾರಾ ಸುಲ್ತಾನೆ. ನೋಡ್ರಿ ಹೆಂಗಾಗೈತಿ ಮಳಿ ಬಂದು ರೋಡ್ ಫುಲ್ ನೀರ ನೀರ. ನಾವು ಹುಬ್ಳಿಗೆ ಹೋಗಿ ವಾಪಸ್ ಮನೆಗೆ ಬರ್ಬೇಕಂದ್ರೆ ನೋಡ್ರಿ, ಮಿನಿಮಮ್ 2ಲಿಂತ್ರ 3 ತಾಸು ಬೇಕು. ಆತ್ರಿಪ್ಪ, ಈಗ ಬಂದ್ವಿ. ನಡ್ರಿ ನೋಡೋಣ ಮನ್ಯಾಗ ಯಾರ್ಯಾರು ಬಂದಾರ, ಏನೇನು ಮಾಡಾಕತ್ತಾರ. ತಮನ್ನ ಏನೈತಲ್ರಿ, ಸಾಲಿನಂತ್ರ 3 ಅಂದ್ರೆ ಬರ್ತಾಳೆ. ಸಾನ್ಯಾ ಬರ್ಬೇಕಂತ ಹೇಳಿದ್ರೆ 5:30 6 ಗಂಟೆ ಆಕೈತಿ. ತಮನ್ನ, ಬಂದಿ ನೀನು? ತಮನ್ನ, ನಿನಗೆ ತರ್ಬೇಕಂತ ಹೋಗಿದ್ದೆ ನಾನು, ಆದ್ರೆ ಸಿಗಲಿಲ್ಲ ಅಲ್ಲಿ. ನೀನು ಕಸ ಹೊಡೆ ಅಜ್ಜಿ. ಹ್ಞೂ.
ಹೋಗಿ ಬಂದ್ರೆ?
ಹೋಗಿ ಬಂದ್ವಿ ಮತ್ತೆ.
ರೀ, ಹೋಗಿ ಬಂದ್ರೆ ಹುಬ್ಳಿಗೆ?
ಹಾಂ, ಹೋಗಿ ಬಂದ್ವಿ. ಚಪ್ಪಲ್ ತಗೊಂಡ್ವಿ.
ಚಪ್ಪಲ್ ತೊಗೊಂಬಂದ್ರೆ? ಚಲೋ ಆತ್ ಬಿಡ್ರಿ.
ಒಂದು ಇತ್ತು, ಒಂದು ಟಿ ಶರ್ಟ್. ಥಂಡಿ ಆಗ್ಲಂಗೆ.
ಇದು
ನಾನು ಸುಲ್ತಾನ್ ಕೂಡ ಹೋದ್ವಿ, ಮಸ್ತ್ ಅಡ್ಡಾಡಿದ್ವಿ, ತಿರುಗಾಡಿದ್ವಿ.
ಎಲ್ಲಿ ಸೀದಾ ಇದಕ್ಕೆ ಹೋಯ್ದ್ರ ದುರ್ಗದ ಬಲ್ಲಿಗೆ?
ಹ್ಞೂ. ದುರ್ಗದಲ್ಲ ಫಸ್ಟ್ ಹೋಗಿದ್ದು ನಾವು. ಫಸ್ಟ್ ಹೋಗಿದ್ದು ನ್ಯಾಷನಲ್ ಮಾರ್ಕೆಟ್.
ಅಲ್ಲಿ ತೊಗೊಂಡ್ರ ನಾನು ಇದನ್ನ ಜಾಕೆಟ್?
ಹ್ಞೂ, ಚಪ್ಪಲ್ ಒಂದೊಂದ್ಸಲ.
ಅಯ್ಯೋ, ಚಲೋ ಅದಲ್ರಿ ಚಪ್ಪಲ್. ಚಪ್ಪಲ್ ಚಲೋ ಅದಾವಲ್ಲ.
ಇದ್ರೊಳಗೊಂದು ಸ್ಪೆಷಲ್ ಐತಿ.
ಏನು ಸ್ಪೆಷಲ್?
ಹೇಳಿ ಬೇಡ.
ಹೇಳ್ರಿ, ಏನು ಸ್ಪೆಷಲ್ ಹೇಳು.
ಇದನ್ನ ಹಾಕೊಂಡ್ರೆ ಮನುಷ್ಯ ಹಾರ್ತಾನೆ.
ಹಾರ್ತಾರ? ಹಂಗ ನೀವು ಹಾರ್ತೀರಿ. ಇದೆಲ್ಲ ಜಾಕೆಟ್ ಅಲಿಶಾನ ಕುಂದ್ರ ನೋಡಲ್ಲ, ನಾನು ಶಾಪಿಂಗ್ ಭರ್ಜರಿ ಐತಿ. ಇದು ಚಲೋ ಐತಿ ನೋಡ್ರಿ ಕಲರ್.
ಅಪ್ಪ, मुझे नहीं लगाने वो तो.
ಬೇಕಂಗಿಮ್ಮ ಅದು ಹಳದಿ ಐತಲ್ಲ ಒಂದು, ಹಳದಿ ಭಾಳ ದಿಪ್ಪ ಐತೆ ಅದು.
ಹೌದು.
ಇದು ತಿಳು ಐತಿ. ತಿಳು ಅಂದ್ರೆ ಹೆಂಗೈತಿ, ಒಳಗೆ ಅರ್ಬಿ ಐತೆ, ಈ ಟೈಪ್ ಐತೆ ಅರ್ಬಿ. ಒಳಗೆ ಒಳಗೆ ಹಿಂಗೈತಿ.
ತಂಡ ಆಗಂಗಿಲ್ಲ.
ಒಳಗೆ ಹಿಂಗೈತಿ. ಚಲೋ ಐತಲ್ಲ ಇದು?
ಒಟ್ಟ ತಂಡ ಆಗಲ್ಲ ನೋಡ್ರಿ. ಚಲೋ ಆತ್ ಬಿಡ್ತಂದದ್ದು. ತಮ್ಮನಾಗ ಒಂದು ಇಂಥದ್ರಾಗ ತಗೋಬೇಕ್ರಿ.
ತಮ್ಮನ್ನ ನಾನು ಅಲ್ಲಿ ಕೇಳಿದ್ಯಾ, 12 ವರ್ಷದ್ದು ಕೊಡ್ರಿ ಅಂತ ಹೇಳಿ. ಅವ್ರೇನಂದ್ರೆ ಇಲ್ಲಿ ಸಿಗಂಗಿಲ್ರಿ ಅವು, ಶಾಪದಾಗ ಹೋಗ್ರಿ ಅಂತ ಹೇಳಿದ್ರು ಅವ್ರು. ಈಗ ಆಮ್ಯಾಗ ಸೈಜನ್ನು ಕರೆಕ್ಟ್ ಬರ್ತಾಂಗಿಲ್ಲ ನನಗೆ.
ಏ ಬೇಡ ಬೇಡ ಬೇಡ, ನಾವು ಹೋದಾಗ ತೊಗೊಂಬರೋಣ. ತಮ್ಮನ ಕರ್ಕೊಂಡು ಹೋಗಿ. ಮತ್ತು ನೀವು ಸಣ್ಣದ ತೊಗೊಂಬಂದೆ ಅಂದ್ರೆ ಮತ್ತೆ ಅದು ಆಗಂಗಿಲ್ಲ ಏನಿಲ್ಲ ಆಕಿಗೆ. ಈಗ ಅವಾಗ ತೊಗೊಂಬಂದಿದ್ರಲ್ಲ ಆಕಿಗೆ ನೀಲಿದ ಸಣ್ಣದಾಕತ್ತದ. ಅವಾಗ ಸ್ವಲ್ಪ ದೊಡ್ಡ ತೊಗೊಂಬಂದ್ರೆ ಚಲೋ ಆಕತ್ತದ.
ಅದಕ್ಕೆ ನಾನು ತೊಗೊಂಬರ್ಲಿಲ್ಲ.
ಚಪ್ಪಲ್ ಚಲೋ ಅದ ಬಿಡ್ರಿ. ಅವು ಹಳೆ ಬಿಟ್ಬಿಡ್ರಿ, ಇನ್ನ ಹಾಕೋಬೇಡ್ರಿ ಅವನ್ನ.
ಇಲ್ಲ, ಹಳೆ ಬಿಡ್ತೇನೆ ಈಗ.
ಆ ಬಾಕ್ಸ್ನಾಗ ಹಾಕಿ ಇಟ್ಬಿಡ್ರಿ.
ಹಳೆವು.
ಕಸದ ಗಾಡಿ ಬಂತಂದ್ರೆ ಹಾಕ್ಬಿಡ್ತೇನೆ ಅದ್ರೊಳಗೆ.
ಹಂಗಂದೆ.
ನೀವೇನ್ ಮಾಡಿದ್ರಿ?
ನೀ ಹಾಕೊಂಡ್ ಮಾಡ್ಬಿಡು ನಾನು.
ನಾನು ಹಾಕರ್ಲಿ.
ನನಗೆ ಬರಂಗಿಲ್ಲ.
ಅಲಿಶಾನ, ಹೆಂಗೈತಮ್ಮ ನಾನು ಶಾಪಿಂಗ್? ಹಾ.
ಮಸ್ತ್ ಐತಿ.
ಶಾಪಿಂಗ್ ಅನ್ನಕ್ ಏನಿಲ್ಲ, ಚಪ್ಪಲ್ ತಗೊಂಡೆ.
ಅದ ಶಾಪಿಂಗ್, ಹೌದಿಲ್ಲ ಅಲಿಶಾನ?
ಇಷ್ಟಕ್ಕೆ ಶಾಪಿಂಗ್ ಅಂತಾರೆ? ಕರಂದ್ರ.
ಸ್ಕೂಲ್ಗೆ ಬಂದೆ ಅಲಿಶಾನ? ಇಲ್ಲೇ ಬಂದ್ರ ಡೈರೆಕ್ಟ್ ಸ್ಕೂಲ್ ನಿಂತ್ರ?
ಒಳಗಿದ್ದಿವ. ನಾ ಕರ್ಕೊಂಬಂದೆ ಅವಂಗೆ.
ಹೌದೇನ್ರಿ? ಅಮ್ಮು, ಏನಿದೆ? ಅಮ್ಮು ಸ್ವೆಟರ್ ಚೆನ್ನಾಯ್ತಲ್ಲ? ಅಮ್ಮ, ಸ್ಕೂಲ್ಗೆ ಬಂದೆ?
ಚಪ್ಪಲ ಅಂದಿಲ್ಲ ಅಮ್ಮ.
ಹ್ಞೂ ಹ್ಞೂ ಲೇಕಂಗೆ. ಹಾಂ ಅಮ್ಮ, ಸ್ಕೂಲ್ಗೆ ಬಂದೆ?
ಚಪ್ಪಲ.
ಏನ್ ಕಲ್ತು ಬಂದೆ ಶಾಲ್ಯಾಗ? ABCD. ಸುಳ್ಳ ಸುಳ್ಳ ಹೇಳಕತ್ತಾಳಿ. ಕರೆನ ಸುಳ್ಳ? ಆ ಶಿಮ್ಮ, ನೀ ಒಳಗಾದೇನ? ನಾ ನೋಡೇ ಇಲ್ಲ ನೋಡಿ ನಿನ್ನ.
ಹಂಗ ಆಡತ್ತಿದ್ದೆ ಜೊತೆ.
ಅದ್ರದ ಅದನ್ನ ಇದು ಮಾಡಾಕತ್ತಿದ್ದೆ, ಹೊಂದ್ಸಾಕತ್ತಿದ್ದೆ. ಚಲೋ ಐತಿ. ಸ್ಕೂಲಿಂದ್ರ ಬಂದೆ?
ನಾನು ಇಲ್ಲೇನ ಬಂದ್ವಿ ನಾವು ಸ್ಕೂಲಿಂತ್ರ.
ಮಮ್ಮಿನ ಬಂದಾನ? ಚಲೋ ಆತ್ ಬಿಡ ರೀ. ಏನ್ ಮಾಡಿರದ್ನ?
ಪ್ಯಾರಾಶೂಟ್.
ಸೂಟ್.
ಹಾ.
Parents suit.
Parachute.
Suit ಏನೋ?
ಪ್ಯಾರಾಶೂಟ್.
ಸಣ್ಣದ ಮೊದಲು ಭಾಳ ಮಾಡ್ತಿದ್ದೆ ಅಂತ ಅಲ್ಲ.
ಇಂಥವ ಅದ್ರೊಳಗೆ ಯಾರು ಹತ್ಕೊಂಡ್ ಕುಂದ್ರದ?
ನೀನು.
ನನಗನ್ನದ.
ಅದಕ್ಕೆ ವೇಟ್ ಇದೆ, ಕಟ್ಟಲಿಬೇಕಾ? ಅಂದ್ರೆ ಯಾಕಂದ್ರೆ ಮಸ್ತ್ ಹೌದು ಮ್ಯಾಗಿದೆ ನೋಡೋಣ ಏನಾಕೈತಿ. ಹೌದಿಲ್ಲ?
ದಾರ ಕಟ್ಟಿ ಮಸ್ತ್ ಕಟ್ಟಿರ್ ಬಿಡ ಅದಕ್ಕೆ. ದಾರ ಮಸ್ತ್ ಕಟ್ಟಿರ ಅದಕ್ಕೆ. ತಮ್ಮನ ಕುಂದ್ರಸ್ಬಿಡ್ರಿ, ತಮ್ಮನ ಕುಂದಿರ್ತಾರ ಅದ್ರಾಗ.
ನಾವು ಟಾಟಾ.
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಬಿಸಿಲು ಐತ್ರಿ ನಮ್ಮ ಮನೆ ಮೇಲೆ. ಅಲ್ಲಿ ನೋಡಿದ್ರೆ ಮಳೆ ಮಾಡಿ ನೋಡ್ರಿ, ಅಲ್ಲಿ ಎಷ್ಟಾಗೈತಿ ಹೆಬ್ಬಳ್ಳಿ ಈ ಕಡೆ.
ಹೆಬ್ಬಳ್ಳಿ ಇಲ್ಲೇ ಆಗೈತದ ಮಾಡ ಅದೇ.
ಇಲ್ಲೇ ಕಾಣ್ತದ, ಆದ್ರ ಆ ಊರ್ ಕಡೆ ಭಾಳ ಆಗೈತದ.
ಹಾಗಬೆ ಇಲ್ಲೇ ಐತದ ಮಾಡ.
ಇಲ್ಲ ತಮ್ಮನ್ನ.
ಹಾಗಬೆ ಇಲ್ಲ.
ಇಲ್ಲ ನೋಡ, ನಮ್ಮ ಕಡೆ ಹೆಂಗೈತಿ ಮಾಡ.
ನಮ್ಮ ಮನೆ ಕಡೆ.
ಬಿಸಿಲು ಐತಿ. ಆಮೇಲೆ ನೋಡಿ, ಇಲ್ಲೆಲ್ಲ ಬೆಳ್ಳಗಿಲ್ಲ ಮಾಡ ನಮ್ಮೂರ್ ಕಡೆಗೆ. ಅದ ಅಲ್ಲಿ ನೋಡು, ಹೆಬ್ಬಳ್ಳಿ ಕಡೆ ಹೆಂಗಾಗೈತಿ.
ಹೆಬ್ಬಳ್ಳಿ, ಶಿವಳ್ಳಿ, ಧಾರವಾಡ ಜಿಲ್ಲಾ, ತಾಲೂಕು.
ಹಾ, ರೆಡಿ, 1 2 3.
ಸ್ಟಾರ್ಟ್.
ಬಿಳಿ.
ಬಿಡು.
ಬಿಡಪ್ಪ ಬಿಡ. ಓ, ಟಿಂಕ ಟಿಕ್ಕ ಟಿಂಕ ಟಿಕ್ಕ.
ಸಾನಿಯಾ, ಎಲ್ಲಿ ಕುಂತೀನಿ ನೀನು?
ಆಕಿ ಬಿಟ್ರ ಮ್ಯಾಲ ಹೋಗಿ ಸೀಟಿನ ಕುಂದಿರ್ತಾಳ್ರಿ.
ಅದು ಕುಂದ್ರಕ್ ಆಗಂಗಿಲ್ಲ, ಸೀಟ್ ಪಳ್ಳಾಗ ಯಾವ ಮಳಿ ಭಾಳ ಐತಿ.
ಮತ್ ನಾ ಅಲ್ಲಿಂದ ಕೆಳಗ್ ಬರ್ತೀನಿ ಎಲ್ಲ.
ನೋಡಿಲ್ಲ, ಏನ್ ಮಾಡಕತ್ತೀವಿ ನಾವು?
ಏನ?
ಗೋಬಿ.
ಗೋಬಿ, ಮಸ್ತ್ ಗೋಬಿ.
ಕ್ಯಾಮವ್ವ? ದೋಬಿ ನಮಗೆ ಗೋಬಿ. ಕ್ಯಾವ ಗೋಬಿ.
फिर कौन बना रहे मैं ये? कौन बना रहे? आ?
चाची बना रही.
ये क्या मैं बना रहा हूँ? क्या मेरा नाम है?
तुझे क्या आता बनाने?
फिर मेरा नाम क्या माँ?
ಏನಂತಾಳ ಆಕಿ?
ತನಿಯೇ ತನಿ ಅಂತ ಆಕೆ.
ಮಸ್ತ್ ಆಗ್ಯಾವಲ್ಲ, ಬಟ್ಲಾನು ಭಾರಿ ಅದಾವ, ಗೋಬಿನೂ ಭಾರಿ ಮಾಡಿ.
ಮಸ್ತ್ ಆಗೋದಿಲ್ಲ?
ಹ್ಮ್.
ತಗೋರಿ ನೀವು ಒಂದು.
ತಗೊಂತ ಮತ್ತೆ ಬಿಡ್ತೇನೆ ನಾನು. ನಡ್ರಿ ತಮ್ಮನ, ಹೆಂಗೈತ್ ಗೋಬಿ?
ಸಾಸ್ ಹಾಕೊಂಡ್ರೆ ಸಾಸ್.
ಮತ್ತೆ ಸಾಸು ಹಾಕ, ಸಾಕ್ಸು ಹಾಕ.
ಸಾಸ್ ಬೇಡ.
ಹಾ.
ಸಾಸ್ ಒಂದ.
ಹಾಕಂಗಂದ್ರ.
ತಾನೇ ನೀ ತೆಗೆದಿದ್ರೆ ಹಾಕ ಪಪ್ಪ, ನೀನು ಹಾಕೋ ಮುಂದ.
ನನ್ನ ಬರೀ ನಾಲ್ಕು ಹಾಕ, ಬಾಳ್ ಬೇಡ.
ನೋಡ್ರಿ, ನಾನು ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಬಂದೆ ರೀ. ಸ್ಕೂಲಿಗೆ ಬಿಟ್ಟು ಬಂದು ನಾಷ್ಟಕ್ಕ ಅನ್ನ ಐತ್ರಿಪ್ಪ ಭಾಳ ಇದು, ಅದು ವೇಸ್ಟ್ ಆಕತ್ ಮತ್ತೆ ಮಧ್ಯಾಹ್ನ ಮಟ ಅಂದ್ರೆ ಅಂಥೇಳಿ ಅನ್ನ ಒಗ್ಗರಣೆ ಹಾಕಿದೆ ರೀ. ಆಮೇಲೆ ಒಂದು ತತ್ತಿತ್ತು ರೀ, ಅದು ಉಳ್ಳಾಗಡ್ಡಿ ಆಮೇಲೆ ಕೊತ್ತಂಬರಿ ಮೆಣಸಿನ್ಕಾಯಿ ಹೆಚ್ಚಾಕಿ ಆಮ್ಲೆಟ್ ಹಾಕಿದೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಬೀಗರು ಬಂದಾರ ಈಗ ಉಣ್ಣಾಕ ಇಬ್ರು. काजल कौन लगाई है? वैसा उसके ऊपर पाउडर लगाना. है फैलता नहीं वो. ಈಗ ನೋಡ್ರಪ್ಪ. <laughs> सोना, तू क्या खा गई थी माँ? ಜಿಜ್ಜಿ ಮಮ್ಮ. ತೂ ಮಾ? ನೀ ಯಾವಾಗಾರ ಕೇಳ್ರಿ ಅವರಿಗೆ, ಏನ್ ಉಂಡು ಬಂದ್ರೆ ಬರೇ ಜಿಜ್ಜಿ ಮಮ್ಮ, ಬರೇ ಜಿಜ್ಜಿ ಮಮ್ಮ. ಓಕೆ, ನಿನ್ನ ಯಾರೋ ಹಾಗಲಕಾಯಿ ಪಲ್ಯ ಮಾಡ್ಯಾಳ ಅಂತ ಮುಂಜಾನೆ ಕೇಳಕತ್ತೀನಿ, ಕ್ಯಾ ಕೈ ಮಾತ್ರ ಜಿಜ್ಜಿ ಮಮ್ಮ ಅಂತ. <laughs> ಖಾಮ.
ಸೋನು.
ಖಾ, ಅಚ್ಚಾ ಖಾ.
ಏನಿದೆ ಕೈಯಾಗ ಬ್ಲೌಸ್?
ಇದು ಬ್ಲೌಸ್ ಇದ್ರ ಅಳತೆನ ಕೊಟ್ಟ ಈಗ ಜಂಪರ್ ಹೊಲ್ಸಕ್ ಹೊಂಟೀನ್ರ ಸಣ್ಣ ಕಡೆ.
ಮತ್ತೆ ಯಾಕೀಗ?
ಮತ್ತೆ ಯಾಕಂತೀರಲ್ರಿ, ನಿಮ್ಗೆ ಗೊತ್ತಿಲ್ಲನ್ರಿ?
ಏನು?
ವಿಷಯ.
ಅದು ಏನು ವಿಷಯ ನೀ ಹೇಳಿದ್ಮ್ಯಾಗ ಗೊತ್ತಾಕತ್ ನನಗೆ.
ಗಣಿದ ಮದ್ವಿ ಫಿಕ್ಸ್ ಆತಲ್ರಿ. ಖರೇನ, ಒಂದ್ ವಾರ ಬಿಟ್ಟು ಗಣಿ ಜೋಕ್ ಅಲ್ರಿ, ಖರೇನ.
ಜೋಕ್ ಮಾಡ್ತೀನಿ ನೀನು.
ಈಗೇನ್ ಇಳೇವಾತ, ಒಂದ್ 8 ದಿನದಾಗ ಅಂದ್ರ ಒಂದ್ 15 ದಿನದಾಗ ನೋಡಿ ಬಂದ್ರ ಕನ್ಯಾನ, 8 ದಿನದಾಗ ಅಂದ್ರ ಇಳೆ ಮಾಡಿದ್ರ, ಇಳೆ ಮಾಡಿ ಒಂದ್ ವಾರಕ್ ಮದ್ವಿ ಮಾಡ್ಬಿಡದ ಗಣಿದ.
ಕರೇನು ಇಷ್ಟು ಲಘು?
ಇಲ್ಲ ಬಿಡ್ರಿ, ಒಂದ್ ವಾರ ಏನಿಲ್ಲ, ಲಘು ಮಾಡೋದಂತ್ರ ಖರೆ. ಆದ್ರೆ ಇನ್ನೊಂದ್ 3-4 ತಿಂಗಳದಾಗ ಅಂದ್ರ ಗನಿ ಮದ್ವಿ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲಾರು ಕೂಡ್ಕೊಂಡ್.
ಡೇಟ್ ಫಿಕ್ಸ್ ನೀ ಮಾಡಿದ್ದೆ, ಅವ್ರು ಮಾಡ್ಬೇಕು ಅದನ್ನ.
ಇಲ್ಲ, ಅವ್ರು ಮಾಡ್ತಾರೆ ಎಲ್ಲ. ಆದ್ರ ತಿಂಗಳ ಹೇಳ್ಯಾರ್ರಿ.
ಇನ್ನೊಂದ್ 3-4 ತಿಂಗಳ ಬಿಟ್ಟು ಮಾಡ್ತೇವೆ ಅಂತಂತ ಹೇಳಿ. ಯಾಕಂದ್ರೆ ಮೊನ್ನೆ ನಾವು ಊರ್ಲಿಂತ್ರ ಬರೋ ಮುಂದ ನಮ್ ಚಾಚಾ ಕೇಳಿದ್ವಿ ನಾವೆಲ್ಲಾರು ಕೂಡಿ, ಮಮತಾ, ಶಬ್ಬು ನಾವೆಲ್ಲಾರು ಕೂಡಿ, ಚಾಚಾ ಏನಪ್ಪಾ ಈ ವರ್ಷ ಮಾಡೋದೇನು ಮುಂದಿನ ವರ್ಷ ಮಾಡೋದ್ ಮದ್ವಿ ಅಂದ್ರೆ, ವರ್ಷ ಗಿರ್ಷ ಏನಿಲ್ವಾ ತಿಂಗಳದಾಗ ಅಂದ್ರ ಮಾಡ್ಬಿಡೋಣ ಅಂತ ಇನ್ನೊಂದ್ 3-4 ತಿಂಗಳ ಅಂತ ಹೇಳಿದ್ರ. ನೋಡ್ರಿ ಈಗ ಅವ್ರ ಮನೆ ಒಳಗಂತೂ ಮಾಡಾರ ಯಾರು ಇಲ್ರಿ, ನಮ್ ನಶು ಒಬ್ಬೇಕ್ರಿ ಮಾಡ್ಯಾಕ್ರಿ ಅಂತ ಹೇಳಿದ್ರ. ಈಗ ನಾವೆಲ್ಲಾರು ಅಕ್ಕ ತಂಗಿಯರ್ ಕೂಡ್ಕೊಂಡು ಎಲ್ಲ ಸಂಬಂಧಿಕರು ಕೂಡ್ಕೊಂಡು ಗನಿ ಮದ್ವಿ ಎಲ್ಲಾರು ಚಂದ ಮಾಡ್ಬೇಕಪ್ಪ ಅಂತ ಹೇಳಿದ್ರ, ಈಗ ನಾವು ಹೋಗ್ಬೇಕು ಇಲ್ಲಿಂತ್ರ ಅಂತ ಹೇಳಿದ್ರ ನಮ್ಮ ಮಕ್ಳು ಸ್ಕೂಲ್ ಅದಾವ ಲಗುನ. ಹಂಗ ಅದಕ್ಕೆ ನಮ್ಮ ಚಾಚಾಗ ಹೇಳಿದ್ವಿ ನಾವು, ಚಾಚಾ ನೋಡಪ್ಪ ಈಗ ನೀ 3-4 ತಿಂಗಳದಾಗ ಅಂತಂತ ಹೇಳಿದ್ರೆ ಈಗ ಅಕ್ಟೋಬರ್ ಬರ್ತೈತಿ, ಅಕ್ಟೋಬರ್ ಸುಟಿನೂ ಇರ್ತಾವ ಸ್ಕೂಲ್ ಎಲ್ಲಾರು ಮಕ್ಳು, ಮತ್ತೆ ಎಲ್ಲಾರು ಬಂದು ನಿಂತು ಮಾಡ್ತಾರ, ಮತ್ತು ಸ್ಕೂಲ್ ಸೂಟಿ ಇದ್ದಾಗನ ಇಟ್ಬಿಡು ಚಾಚಾ ಅಂತಂದು ಹೇಳಿದೆ ನಾನು. ಹ್ಞೂ ಹಂಗ ಮಾಡೋಣ ತಗೋರ್, ಒಂದು ಡೇಟ್ ಫಿಕ್ಸ್ ಮಾಡಿ ಮಾಡ್ಬಿಡೋಣಂತ ಅಂತೇಳಿ. ಮತ್ತು ಮೊನ್ನೆ ಎಂಗೇಜ್ಮೆಂಟ್ ಆದ್ಮೇಲೆ ಕೆಲವೊಬ್ರು ಕೇಳಾಕತ್ತಿದ್ರೆ, ಅಯ್ಯ ಗನಿ ಇನ್ನ ಸಣ್ಣವದನ್ರಿ, ಯಾಕೆ ಇಷ್ಟು ಜಲ್ದಿ ನಮ್ಗೆ ಕನ್ಯೆ ತೆಗೆದ್ರಿ ಮತ್ತು ಮದ್ವೆ ಮಾಡಾಕತ್ತಿದ್ರಿ ಅಂತಂದು ಹೇಳಿ. ಹೌದ್ರಿ, ನೀವು ಹೇಳ್ದೆ ಬರೋಬ್ಬರಿ ಐತ್ರಿ. ಇನ್ನು ಹಂಗೇನಾರ ಮನೆ ಒಳಗೆಲ್ಲ ಪ್ರಾಬ್ಲಮ್ ಸಾಲ್ವ್ ಇತ್ತಪ್ಪ ಅಂದ್ರೆ ಇನ್ನೂ ಅಷ್ಟು ಲಘು ಮಾಡ್ತಿದ್ದಿಲ್ಲ ಮದ್ವಿನ. ನಮ್ಮ ಚಾಚಾರ ಮನೆ ಒಳಗೆ ಈಗ ಹೆಂಗಪ್ಪ ಅಂತ ಹೇಳಿದ್ರೆ, ನಮ್ಮ ಚಾಚಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಐತ್ರಿ, ಅವ್ರಿಗೆ ಆರಾಮ್ ಇರಂಗಿಲ್ರಿ. ಆಮೇಲೆ ಮನ್ಯಾಗ ಮಾಡೋರು ಯಾರು ಇಲ್ರಿ. ನಮ್ಮ ನಶು ಇದ್ದರೆ ಎಲ್ಲಾನು ಮನ್ಯಾಗ ಕೆಲಸ ಮಾಡ್ಕೊಂತ ಹೋಗ್ತದ್ಲ, ಅಡಿಗೆ ಮನೆ ಕೆಲಸ ಎಲ್ಲಾನು. ಈಗ ಆಕಿನ ಮದುವೆ ಆಗಿ ಹೋದ್ಮೇಲೆ ಅವ್ರಿಗೆ ಅಡುಗೆ ಮಾಡೋದು ಅದೆಲ್ಲ ಭಾಳ ಪ್ರಾಬ್ಲಮ್ ಆಗ್ಬಿಟ್ಟದ ಮನ್ಯಾಗ. ಸೊ ಹಂಗಾಗಿ ಈಗ ಗನಿ ಜಲ್ದಿನ ಈಗ ಕನ್ಯಾ ತೆಗೆದು ಈಗ ಎಂಗೇಜ್ಮೆಂಟ್ ಮಾಡಿ ಮತ್ತೆ ಮದ್ವೆ ಮಾಡಕ್ಕೆ ಸ್ಟಾರ್ಟ್ ಮಾಡಿತ್ರಿ. ಇದ ಕಾರಣಕ್ಕರೆ ಅವ್ನು ಜಲ್ದಿ ಮದ್ವೆ ಮಾಡಾಕತ್ತಿದ್ದ ನಾವು. ಅದಕ್ಕೆ ಈಗ ನೋಡೋಣ್ರಿ ಗನ್ನಿ ಮದ್ವೆ ಜಲ್ದಿನ ಇನ್ನು ಕ್ಯಾಲೆಂಡರ್ ತಿರು ಹಾಕದ ಹಾಕದ ಮದ್ವೆ ಬಂತ ಬಂತಂತೇಳಿ. ಡೇಟ್ ಏನೋ ಫಿಕ್ಸ್ ಮಾಡಿಲ್ರಿ, ಮಾಡ್ತಾರೆ. ಡೇಟ್ ಫಿಕ್ಸ್ ಮಾಡಿದ್ಮೇಲೆ ಅದನ್ನ ಹಿನ ನಿಮಗೆ ಹೇಳ್ತೇನಂತ್ರಿ ಯಾವಾಗ ಡೇಟ್ ಫಿಕ್ಸ್ ಮಾಡಿದ್ರ ಅನ್ನೋದನ್ನ. ಈಗ ಬ್ಲೌಸ್ ಗ್ಯೂಸ್ ಹೊಲ್ಸ್ಕೊಳಮಟ್ಟ ಅಂದ್ರೆ ಅಲ್ಲಿಗೆ ಬರ್ತೈತ್ರಿ ಒಮ್ಮಕ್ಳು ಸಡನ್ಲಿ ಅಂತಂದು ಹೇಳಿದ್ರೆ ನಾ ಆಗೋದಿಲ್ಲ. ಅದಕ್ಕೆ ಸಣ್ಣ ಕೇಳ್ತೀನಿ ಫಸ್ಟ್, ಸಣ್ಣ ಪಟ ಪಟ ಹೊಲ್ದಿವ ಅಂತಂದೇಳಿ ಮೊನ್ನೆನೇ ಹೇಳಿದ್ ನಾನು. ಯಾರೋ ಅದೋ ಮಮ್ಮಿ ತಡೆ ಒಂದಿಷ್ಟು ಹೊಲ್ದ ಮೇಲೆ ಅಷ್ಟು ನೀವು ಹೊಲ್ದು ಕೊಟ್ಬಿಡ್ತೀನಿ ಒಮ್ಮಕ್ಳು ಅಂತ ಹೇಳಿದ್ಲ. ಅದಕ್ಕೆ ಹೋಗಿ ಕೇಳಿ ಬರ್ತೇನೆ ರೀ.